ಫರ್ಟಿಲೈಸರ್ ಸಂಬಂಧಪಟ್ಟಂತೆ ಆ ನಮ್ಮ ಲ್ಯಾಬೊರೇಟರಿಯ ನೂತನ ಕಟ್ಟಡ ಮತ್ತು ನೂತನ ಘಟಕವನ್ನು ಇವತ್ತು ನಾವಿಲ್ಲಿ ಆ ಪ್ರಾರಂಭಕ್ಕೆ ಮಾಡಲಿಕ್ಕೆ ಶಂಕುಸ್ಥಾಪನೆ ನಾವು ಮಾಡ್ತಾ ಇದ್ದೇವೆ. ನಮ್ಮ ಜೊತೆಯಲ್ಲಿ ಈ ಗೇರು ಮತ್ತು ಕೃಷಿ ಅಭಿವೃದ್ಧಿ ಇಲಾಖೆಯ ನಮ್ಮ ಡೆವಲಪ್ಮೆಂಟ್ ಚೇರ್ಮನ್ ಆಗಿರುವಂಥ ಮಮತಾ ಗಟ್ಟಿಯವರು ಮತ್ತು ಸದಾಶಿವ ಅವರು, ಮುಖ್ಯಸ್ಥ ನಮ್ಮ ನಗರಸಭೆ ಅಧ್ಯಕ್ಷ ಶಶಿಕಲಕ್ಕನವರು, ಇದೆಲ್ಲ ಮುಖ್ಯಸ್ಥರು ನಮ್ಮ ವೇದಿಕೆಯಲ್ಲಿ ಇದ್ದಾರೆ. ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದರೆ ಜಿಲ್ಲೆಗೊಂದು ಫರ್ಟಿಲೈಸರ್ ಲ್ಯಾಬೊರೇಟರಿ ಎಲ್ಲ ಕಡೆ ಇವತ್ತು ಬೇಕು. ಈ ಹಿಂದೆ ಇದು ಅತ್ಯಂತ ಹಿಂದುಳಿದ ಪ್ರದೇಶ ಬೆಳ್ತಂಗಡಿಯಲ್ಲಿ ಇತ್ತು, ಆ ಲಾಸ್ಟ್ ನಮ್ಮ ಜಿಲ್ಲೆಯ ಕಡೆಯಲ್ಲಿ. ಅಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ವಾಗಿ ಶಿಥಿಲವಾಗಿ ದುರವಸ್ಥೆಯಲ್ಲಿ ಇತ್ತು. ಈ ಹೊಸ ಬಿಲ್ಡಿಂಗ್ ಬರುವಾಗ ಕೆಲವು ಕೇಂದ್ರ ಸ್ಥಾನದಲ್ಲಿ ಬರಬೇಕಂತ ಹೇಳಿಕೊಂಡು ತೀರ್ಮಾನವಾದಾಗ ಮಂಗಳೂರಲ್ಲಿ ಎಲ್ಲಿ ಕೂಡ ಜಾಗ ಇಲ್ಲ. ಇದು ಲ್ಯಾಂಡ್ ಬಂದು ಕೇಳಿದಾಗ ಮಮತಾ ಘಟ್ಟದ ಮಾತಾಡಿ ಈ ಲ್ಯಾಂಡ್ ಇಲ್ಲಿ ಕೊಟ್ಟ ಕಾರಣವೇ ಇದಿಲ್ಲಿ ಬರಲಿಕ್ಕೆ ಸಾಧ್ಯವಾಯಿತು. ಏನಾದ್ರು ಗೇರು ಕೃಷಿ ನಿಗಮದವರು ಇಲ್ಲ, ನಮ್ಮ ಜಾಗ ನಾವು ಕೊಡುವುದಿಲ್ಲ, ನೀವೆಲ್ಲಾದ್ರೂ ಬೇಗ ಸರ್ಕಾರ ಜಾಗದಲ್ಲಿ ಮಾಡಿಕೊಂಡು ಹೋಗಿ ಅಂತ ಹೇಳ್ಬೇಕಾದ್ರೆ ಇದು ಬೇರೆ ಎಲ್ಲಿಗ ಹೋಗ್ತಿತ್ತು. ಆದರೆ ನಮಗೆ ಈ ಊರು ಡೆವಲಪ್ ಆಗಬೇಕಾದ್ರೆ ನಮ್ಮ ಊರಲ್ಲಿ ಇಂಥ ಘಟಕಗಳು ಬಂದರೆ ಪರೋಕ್ಷವಾಗಿ ಅದು ಇಡೀ ಊರಿಗೆ ಲಾಭ ಆಗ್ತದೆ. ಯಾಕೆ ಬೇರೆ ಬೇರೆ ಊರಿನ ಕೃಷಿಕರು ಇಲ್ಲಿಗೆ ಬರುವಾಗ ಇಲ್ಲಿ ರಿಕ್ಷಾದಲ್ಲಿ ಬಂದಾಗ ನಮ್ಮ ರಿಕ್ಷಾದವನಿಗೆ ದುಡ್ಡು ಆಗ್ತದೆ, ಇಲ್ಲಿ ಬಂದು ಹೋಟೆಲ್ ಚಹಾ ಕುಡಿದಾಗ ನಮ್ಮ ಹೋಟೆಲ್ ಅವನಿಗೆ ಚಹಾ, ಎಲ್ಲಿ ಜನರ ಚಲನವನ್ನು ಜಾಸ್ತಿ ಆಗ್ತದ ಆ ಪ್ರದೇಶ ಅಭಿವೃದ್ಧಿ ಆಗ್ತದೆ. ಈ ಪ್ರದೇಶ ಅಭಿವೃದ್ಧಿ ಆಗಬೇಕಾ ಉದ್ದೇಶದಿಂದಲೇ ಇವತ್ತು ಮಮತಾ ಗಟ್ಟಿ ಮಾತಾಡಿಕೊಂಡು ಇಲ್ಲಿ ನಾವು ಈ ಒಂದು ಜಾಗವನ್ನು ಅವರಿಗೆ ಕೊಡಲಿಕ್ಕೆ ಆಯಿತು. ಇಲ್ಲ ಇಲ್ಲಿ ಬರಲಿಕ್ಕೆ ಸಾಧ್ಯ ಇವತ್ತು ಇರಲಿಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದನ್ನು ಬಹುಶಃ ಮೊನ್ನೆ ಇದನ್ನು ಶಂಕುಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಮಾಡಬೇಕಂತ ತೀರ್ಮಾನ ಆಗಿತ್ತು. ನನ್ಗೆ ಕೂಡ ಸಮಯಾವಕಾಶ ಆಗಿರಲಿಲ್ಲ, ಇಲ್ಲ. ಆದ ಕಾರಣ ಈ ಎಲ್ಲ ಯೋಜನೆಗಳಿಗೆ ನಾನು ಹೇಳಿದ ಹಾಗೆ ಎಲ್ಲ ಜನಪ್ರತಿನಿಧಿಗಳನ್ನು ಎಲ್ಲ ಸಂದರ್ಭದಲ್ಲಿ ಕೂಡ ಕರಿಬೇಕು. ಅದು ಯಾರೇ ಇರಲಿ, MP ಇರಲಿ, MLA ಇರಲಿ, ಸ್ಥಳೀಯ ಮಟ್ಟದ ಅಧ್ಯಕ್ಷ ಇರಲಿ, ಸದಸ್ಯರಿರಲಿ. ಕೆಲವೊಂದು ಕಮ್ಮಿ ಎಲ್ಲರೂ ಮನುಷ್ಯರೇ, ಎಲ್ಲ 100ಕ್ಕೂ 100 ಪರ್ಫೆಕ್ಟ್ ಜನ ಅದು ಭೂಲೋಕ ಸ್ವರ್ಗಲೋಕದಲ್ಲಿ ಮಾತ್ರ ಸಿಕ್ಕುದು, ಇಲ್ಲಿ ನಮ್ಗೆ ಯಾರಿಗೂ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಮಾಹಿತಿಯ ಕೊರತೆಯಿಂದ ಅಥವಾ ಉದ್ದೇಶಪೂರ್ವಕ ಅಲ್ಲದೆ ಕೆಲವು ಹೆಚ್ಚು ಕಮ್ಮಿ ಆಗುವುದು ಸ್ವಾಭಾವಿಕ. ಅದಕ್ಕೆ ಟೆನ್ಷನ್ ಮಾಡಬೇಕಂತ ಇಲ್ಲ. ಎಲ್ಲ ಸಮಸ್ಯೆಗೆ ಪರಿಹಾರ ಇದೆ, ನಿಮ್ಮ ಟೆನ್ಷನ್ ಕೂಡ ಮದ್ದಿದೆ. ಅದಕ್ಕಾಗಿ ನಾವು ಕೂಡ ಒಂದು ವ್ಯವಸ್ಥೆ ನಾವು ಮಾಡುವ. ಹಾಗಾದರೆ ನಾನು ಶಾಸಕನಾಗಿ ಕಳೆದ ಅವಧಿಯಲ್ಲಿ ನನ್ನನ್ನು ಕೇಳದೆ ಎಲ್ಲೆಲ್ಲ ರಸ್ತೆ ಮಾಡಿದ್ದಾರೆ, ಇವನಿಗೆ ಗೊತ್ತು ಎಲ್ಲಿದೆ ಪುಷ ನನ್ನ ಗ್ರ್ಯಾಂಟಿನಲ್ಲಿ ನಾನು ಸ್ಯಾಂಕ್ಷನ್ ಮಾಡಿದ್ದು ಅದು DMF fund ಇರಲಿ, ರೈನ್ ಡ್ಯಾಮೇಜ್ ಇರಲಿ, ಅದರಲ್ಲಿ ಎಲ್ಲಿ ಎಲ್ಲಿ ಹೋಗಿ ಮಾಡಿ ನನ್ನನ್ನು ಹೇಳಲಿಲ್ಲ. ನಾನು ಕೇಳಲಿಲ್ಲ. ಯಾಕೆ ನನ್ನ ಮನೆಯಲ್ಲಿ ಬಂದು ಯಾರು ಗುಡಿಸಿದ್ರೇನೋ, ನನ್ನ ಮನೆ ಕ್ಲೀನ್ ಆದರೆ ಆಯ್ತು ಅಂತ ಹೇಳಿಕೊಂಡು ನಾನೆಲ್ಲರೂ ನನ್ನ ಕೆಲಸ ಮಾಡಲಿಕ್ಕೆ ನಾನು ಬಿಟ್ಟಿದ್ದೆ. ನಾನೆಲ್ಲರೂ ನನ್ನ ಊರಲ್ಲಿ ಬಂದು ನನ್ನನ್ನು ಕೇಳದೆ ಅಲ್ಲಿ ಅಲ್ಲಿ ಬಂದು, ನಾನು MLA ಆಗಿದ್ದರೂ ಕೂಡ, ನನ್ನ ಪ್ರತಿಪಕ್ಷದ ಉಪನಾಯಕನಾಗಿದ್ದರೂ ಕೂಡ ಅಲ್ಲಿ ಅಲ್ಲಿ ಬಂದು ಎಲ್ಲ ನನಗೆ ಗೊತ್ತಿಲ್ಲದೆ ಪೇಪರ್ ಇದು ಬರ್ತಿತ್ತು, ಅಲ್ಲಿ ಶಂಕುಸ್ಥಾಪನೆ, ಅವರು ಶಂಕುಸ್ಥಾಪನೆ, ಇವರು ಶಂಕುಸ್ಥಾಪನೆ ಅಂತ ಹೇಳಿಕೊಂಡು ನಾನು ಟೆನ್ಷನ್ನೇ ಮಾಡಲಿಲ್ಲ. ನಮ್ಮ ಯಾರು ಒರೆಸಿದ್ರೇನು, ಯಾರು ಗುಡಿಸಿದ್ರೇನು, ಯಾರು ಕ್ಲೀನ್ ಮಾಡಿದ್ರೇನು, ನನ್ನ ಕ್ಷೇತ್ರ ಕ್ಲೀನಾಗಿರಬೇಕು, ನಮ್ಮ ಮನೆ ಕ್ಲೀನಾಗಿ ಮಾಡಲಿ ಅಂತ ನಾನು ಬಿಟ್ಟಿದ್ದೆ. ನಾನು ಕೂಡ ಇದನ್ನು ವಿಧಾನಸಭೆಯಲ್ಲಿ ನನಗೆ ತೆಗೊಂಡು ನನಗೆ ಅವಿಶ್ವಾಸ ಮಂಡಿಸಿ ಏನೆಲ್ಲ ನನಗೆ ವಿಧಾನಸಭೆಯಲ್ಲಿ ಮಾತಾಡ್ಬೋದು, ನಾನು ಮಾತಾಡಲಿಕ್ಕೆ ಹೋಗಲಿಲ್ಲ. ಅದಕ್ಕೆ ಇದೆಲ್ಲ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವಿಚಾರ ಆಗ್ತದೆ. ಅದಕ್ಕೆ ನನ್ನಲ್ಲಿ ಕಳೆದ ಅವಧಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ನನ್ನ ಅನುದಾನ ಇದ್ದರೂ ಕೂಡ ನಾನು ಇಲ್ಲದೆ ಇಲ್ಲಿ ಬೇರೆಯವರು ಒಂದು ಕೆಲಸ ಮಾಡಿದ ಕಾರಣ ನನ್ನ ಲೀಡ್ 5,000 ಜಾಸ್ತಿ ಆಯಿತು ಹಿಂದೆಗಿಂತಲೂ ಕೂಡ. ಅದಕ್ಕೆ ಇದರಲ್ಲಿ ಯಾವುದು ಲೆಕ್ಕಕ್ಕೆ ಬರಲಿಕ್ಕೆ ಹೋಗುದಿಲ್ಲ. ನಮಗೆ ರಾಜಕೀಯ ತುಂಬ ದೀರ್ಘಕಾಲದ 30 ವರ್ಷ ನಾವು ರಾಜಕೀಯ ನೋಡಿ ನೋಡಿ ಸಾಕಾಗಿದೆ. ಆದ ಕಾರಣ ನಾನು ಮತ್ತೆ ಹೇಳುವಂಥದ್ದು, ನಮ್ಮ ಸಿಸ್ಟಮ್ ಬೇಕು, ನಾವೆಲ್ಲರೂ ಕೂಡ ಅದು ಯಾವುದೇ ವಿಚಾರಗಳು ಇಲ್ಲ, ಅದರಲ್ಲಿ ಏನು ನಮಗೆ ಲಾಸು ಇಲ್ಲ, ನಮಗೆ ಲಾಭ. ಒಂದು ಸೌಹಾರ್ದತೆಯ, ಒಂದು ಪ್ರೀತಿಯ, ಒಂದೆಲ್ಲ ಒಂದು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಜೊತೆ ಸೇರಿಸಿಕೊಂಡು ನಾನು ಇವರಿಗೆ ಕೂಡ ಅಧ್ಯಕ್ಷರು ಕೂಡ ಹೇಳ್ತಾ ಇವತ್ತು ಇರ್ತೇನೆ, ಎಲ್ಲರಿಗೂ ನಾನು ಎಲ್ಲ ಗ್ರಾಮ ಪಂಚಾಯತ್ ಹೇಳ್ತಾ ಇರ್ತೇನೆ. ಆದ ಕಾರಣ ಇವತ್ತು ನಮ್ಮ ಒಂದು ಉತ್ತಮವಾದ ರೀತಿಯಿಂದ ಇವತ್ತು ಶಂಕುಸ್ಥಾಪನೆ ಇವತ್ತು ಆಗಿದೆ. ಮತ್ತು ಇದು ವಿಶೇಷವಾದ ಶಂಕುಸ್ಥಾಪನೆ ಯಾಕೆ ಅರ್ಧ ಕಟ್ಟಡವೇ ಆಗಿದೆ, ಮತ್ತೆ ಅವರು ಶಂಕುಸ್ಥಾಪನೆ ಅದೆಂತ ಮಾಡೋದು, ಇಲ್ಲಿ ಬಂದ ಜೋರು ಮಾಡಿ ಹೋಗ್ಲಿ ಆಗ್ತದೆ ಎಂತ ಎಂತ ಅಂತೇಳಿ. ಅದಕ್ಕೆ ಎಲ್ಲ ಬಂದಾಗ ಆ ಪರಿಸ್ಥಿತಿಗೆ ಹೊಂದಿಕೊಂಡು ಹೋಗುವುದು ಮುಖ್ಯ. ಯಾಕೆ ಅವ್ರು ಮಾಡಲೇಬೇಕಿತ್ತು ಕೆಲಸ, ಮಾಡದಿದ್ದರೆ ಮಳೆಗಾಲ ಬಂದ ನಂತರ ಅವ್ರಿಗೆ ಪಿಟ್ಟು ತೆಗಿಲಿಕ್ಕೆ ಆಗುದಿಲ್ಲ. ಮಳೆಗಾಲದವರು ತೆಗೆದಿದ್ದರೆ ಇನ್ನು ಒಂದು ವರ್ಷ ನಮಗೆ ಕೆಲಸ ಮಾಡಲಿಕ್ಕೆ ಕೂಡ ಆಗ ಮುಂದಿನ ಮಳೆಗಾಲ ಮುಗಿದ ನಂತರ, ಮಳೆಗಾಲ ಮುಗಿದ ನಂತರ ಮಾಡಿ ಅಂತ ಹೇಳಿದರೆ ಇವರಿಗೇನಾಗ್ತದೆ, ನಮಗೆ ಲಾಸ್, ಇಲ್ಲಿ ಲಾಸ್ ನಮ್ಮ ಕಟ್ಟಡ ಆಗುವುದು ಒಂದು ವರ್ಷ ಡಿಲೇ ಆಗ್ತದೆ. ಇವರಿಗೇನು ಸಿಮೆಂಟಿಗಿದ್ದ 500 ರೂಪಾಯಿ 600 ರೂಪಾಯಿ ಆಗ್ತದೆ, ಇವರಿಗೆ ಇಲ್ಲಿ ಲಾಸ್ ಆಗೋದು. ಅದಕ್ಕಾಗಿ ಆಗಲಿ ಇದೆಲ್ಲ ಹೊಂದಿಕೊಂಡು ಒಬ್ಬರಿಗೆ ಇದೆಲ್ಲ ಏನೆಲ್ಲ ಆಗಲಿಕ್ಕೆ, ಏನು ದೊಡ್ಡ ವಿಷಯ ಏನಾಗಲಿಕ್ಕೆ, ಇದೊಂದು ಸಿಸ್ಟಮ್ ಮತ್ತು ಸಂಪ್ರದಾಯ, ಅದಕ್ಕಾಗಿ ಒಂದು ಚಾಲನೆ ಕೊಡುದು ಅಂತ ಒಂದು ವಿಚಾರ ಇದೆ. ಅದಕ್ಕೆ ನಾವೆಲ್ಲ ಇವತ್ತು ಒಟ್ಟು ನಾವು ಸೇರಿದ್ದೇವೆ. ಅದಕ್ಕಾಗಿ ಆದಷ್ಟು ಬೇಗನೆ ಚೆನ್ನಾಗಿ ಆಗಲಿ. ಆ ಅರ್ಧ ಆಗಿ ಒಮ್ಮೆ ಶಂಕುಸ್ಥಾಪನೆ ಆಗಿದೆ, ಇನ್ನು ಯಾರಿಗಾದ್ರೂ ಮನಸ್ಸಿನ ಇನ್ನೊಮ್ಮೆ ಮಾಡಿ, ನಮ್ಗೇನಾಗಿದೆ, ಇನ್ನು 10 ಸಲ ಮಾಡಿದ್ರು ಕೂಡ ಚಿಂತೆ ಇಲ್ಲ, ಬಿಲ್ಡಿಂಗ್ ಕರೆಕ್ಟ್ ಒಂದು ಆದ್ರೂ ಕೂಡ ಆಯ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮಗೆಲ್ಲ ನನ್ನ ಶುಭಾಶಯ ಸಲ್ಲಿಸಿ, ಬಹುಶಃ ನೀವೆಲ್ಲ 4:30 ಗಂಟೆಗೆ ತಾವೆಲ್ಲ ಬಂದಿದ್ದೀರಿ. ನಾನು ಮೀಟಿಂಗ್ ಸ್ವಲ್ಪ ಬರೋ ಸ್ವಲ್ಪ ತಡವಾಯಿತು. ನಮ್ಮ ಉದ್ದೇಶ ನಮ್ಮ ಕ್ಷೇತ್ರಕ್ಕೆ ಎಷ್ಟು ಇಂಥ ಘಟಕಗಳು ಮತ್ತು ಎಷ್ಟು ಇಂಥ ಹಾಸ್ಟೆಲ್ಗಳಿರಲಿ, ಇಂಥ ವಿವಿಧ ಇಲಾಖೆಯ ಕಟ್ಟಡಗಳಿರಲಿ, ಇದೆಲ್ಲವೂ ಕೂಡ ನಮ್ಮ ಕ್ಷೇತ್ರಕ್ಕೆ ಬರಬೇಕು. ಬೇರೆ ಬೇರೆ ಅವರು ಬಂದು ಬಂಡವಾಳವನ್ನು ಇಲ್ಲಿ ಹಾಕಬೇಕು. ಇಲ್ಲಿ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಂಡವಾಳ ಹಾಕಿದಾಗ ಮಾತ್ರ ಈ ಕ್ಷೇತ್ರದ ಪರೋಕ್ಷ ಅಭಿವೃದ್ಧಿ ಇವತ್ತು ಆಗ್ತದೆ. ಅದಕ್ಕಾಗಿ ಇದರಿಂದಾಗಿ ಡೆವಲಪ್ಮೆಂಟ್ ಆಗ್ತದೆ. ಇನ್ನು ಮುಂದಕ್ಕೆ ಇನ್ನೊಂದು ಬರ್ತದೆ, ಇನ್ನೊಂದು ಬರ್ತದೆ, ಬೇರೆ ಬೇರೆ ಬಂದು ಈ ಊರವ್ರಿಗೆಲ್ಲರಿಗೂ ಕೂಡ ಎಲ್ಲಿ ನೋಡಿ, ಎಲ್ಲಿ ಆರ್ಥಿಕವಾದ ಚಲನವಲನ ಇಲ್ಲ ಅಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಿಲ್ಲ. ಯಾವ ಪ್ರದೇಶದಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ತದೆ ಆ ಊರಲ್ಲಿ ಮಾತ್ರ ಡೆವಲಪ್ಮೆಂಟ್ ಆಗ್ತದೆ. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಇಲ್ಲಿ ಅವರೇ ಮಾಡ್ಲಿಕ್ಕೆ ಆಗ್ತದೆ, ಬೇರೆ ಬೇರೆ ಬಂದು ಬಂಡವಾಳ ಹಾಕಿದಾಗ ಮಾತ್ರ ಇವತ್ತು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗ್ಬೋದು. ಅದಕ್ಕೆ ಎಲ್ಲ ಊರಿನವರು, ಬೇರೆ ಬೇರೆ ಪ್ರದೇಶದವರು ಇಲ್ಲಿ ಬಂದು ಅವರ ದುಡ್ಡನ್ನು ಇಲ್ಲಿ ಖರ್ಚು ಮಾಡುವಂಥ ವಾತಾವರಣ ನಾವು ಇವತ್ತು ನಿರ್ಮಾಣ ಮಾಡಬೇಕು. ಅದಕ್ಕಾಗಿ ನಾನು ಅಧಿಕಾರಿಯವರಿಗೆಲ್ಲ ಹೇಳಿ, ಯಾರೇ ಲೈಸೆನ್ಸ್ ಯಾರೇ ಬಿಲ್ಡಿಂಗ್ ಬಂದರೆ ಕಿರುಕುಳ ಇಲ್ಲದೆ ಬೇಗ ಬೇಗ ನಿಯಮಾನುಸಾರ ಬೇಗ ಬೇಗ ಮಾಡಿಕೊಡಿ. ಅವರು ಎಲ್ಲಿ ಎಲ್ಲಿ ಹೋಗಿ ಸತಾಯಿಸುವ ಬದಲು ನಾವು ಇಲ್ಲಿ ಫಾಟೋ ಮಾಡಿದರೆ ಏನಿಲ್ಲ. ಅದಕ್ಕಾಗಿ ನೋಡಿ, ಇವತ್ತು ನಿಮ್ಮ ಕಲ್ಲಾಪಿಂದ ನೀವು ಮಂಗಳೂರಿಂದ ಮಂಗಳೂರು ಪಂಪೆಲ್ ನಂತರ ಗರೋಡಿ ಮತ್ತು ಎಕ್ಕೂರು ಮತ್ತು ಜಪ್ಪಿನ ಮೊಗರು ಇಬ್ಬರು ಆಗಬೇಕಿತ್ತು. ನಿಮ್ಮೆಲ್ಲ ಕಣ್ಣ ಮುಂದೆ ಕಾಣ್ತದೆ, ಪಂಪ್ವೆಲ್ ನಂತರ ಡೆವಲಪ್ ಆದದ್ದೇ ಕಲ್ಲಾಪಿನಿಂದ ಹಿಡಿದು ತಲಪಾಡಿ ತನಕ, ಕಲ್ಲಾಪಿಂದ ಹಿಡಿದು ಕೊಣಜೆ ತನಕ ಡೆವಲಪ್ಮೆಂಟ್ ಆಯಿತು, ಉಳ್ಳಾಲಕ್ಕೆ ತನಕ ಕೂಡ ಆಯಿತು. ಆ ಒಂದು ಪೀಸೇ ಆಗಲಿಲ್ಲ. ಯಾಕೆ ಆಗಲಿಲ್ಲ? ಯಾಕೆ ಅಲ್ಲಿ ಡೆವಲಪ್ಮೆಂಟ್ ಆಗುವ ಟೈಮಲ್ಲಿ ಅಲ್ಲಿ ಅಲ್ಲಿ ಗಲಾಟೆ, ಅಲ್ಲಿ ಕಲ್ಲು ಬಿಸಾಡೋದು, ಇಲ್ಲಿ ಅವನಿಗೆ ಹೊಡೆಯೋದು ಬಡಿಯೋದು, ಅಲ್ಲಿ ಗಲಾಟೆ ಆಗಿ ಜಾಗ ತೆಕ್ಕೊಂಡೋಗ್ರು ಮಾರಿ ಹೋದರು. ಇದು ಸಾಹಸ ಬೇಡ ಮಾರ, ನಾವಿಲ್ಲಿ ಯಾಕೆ ಯಾರು ಬಂದು ಇಲ್ಲಿ ದುಡ್ಡು ಹಾಕ್ತಾನೆ ಅವನಿಗೆ ನೆಮ್ಮದಿ ಬಂದು ಸಮಾಧಾನ ಬೇಕಲ್ಲ. ಯಾರು ಮನೆ ಕಟ್ತಾನೆ ಮುಂದೆ ಇಲ್ಲಿ ಗಲಾಟೆ ಆಗಬಾರ್ದು ವಿಚಾರ ಇರ್ತದೆ. ಎಷ್ಟೋ ಜನ ಆಸ್ಪತ್ರೆಗೆ, ನನ್ನ ಸಂಬಂಧಿಕ ಆಸ್ಪತ್ರೆ ಕಟ್ಟಕ್ಕೆ ಜಾಗ ತಗೊಂಡ್ರು, ಇಲ್ಲಿ ಗಲಾಟೆ ನೋಡೋದು ಮಾರಿಕೊಂಡು ಹೋಗಿ ಅಲ್ಲಿ ಉಪ್ಪಲ್ಲ ಹೆಲ್ತ್ ಹಾಸ್ಪಿಟಲ್ ಅಂತ ಹೇಳಿ ಕಾಸರಗೋಡು ಹತ್ರ. ಸೊ ಅಲ್ಲಿ ಡೆವಲಪ್ಮೆಂಟ್ ಈಗ ಅದಕ್ಕೆ ಎಲ್ಲಿ ಶಾಂತಿ ಇದೆ, ಎಲ್ಲಿ ಸೌಹಾರ್ದತೆ ಇದೆ, ಎಲ್ಲಿ ಉತ್ತಮವಾದ ವಾತಾವರಣ ಇದೆ, ಅಲ್ಲಿ ಮಾತ್ರ ಜನ ಬಂದು ಇನ್ವೆಸ್ಟ್ ಮಾಡ್ತಾರೆ. ಯಾಕೆ ಇನ್ವೆಸ್ಟ್ ಮಾಡೋ ಧರ್ಮಕ್ಕೆ ಹಾಕ್ತಾನ ಅವ್ನು, ಇನ್ವೆಸ್ಟ್ ಮಾಡಿ ಲಾಭ ಬರಬೇಕಂತ ಅವ್ನು ಹಾಕುವಂಥದ್ದು. ಇನ್ವೆಸ್ಟ್ ಮಾಡಿದಾಗ ಮಾತ್ರ ಆ ಪ್ರದೇಶ ಅಭಿವೃದ್ಧಿಗೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ನಾವು ಉಳ್ಳಾಲದಂಥ ಊರು ನಮಗೆ ಟೂರಿಸಮ್ಗೆ ನಮಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆ. ಎಲ್ಲ ಧಾರ್ಮಿಕ ಕೇಂದ್ರಗಳು ನಮ್ಮ ಊರಲ್ಲಿದ್ದ ಕಾರಣ ನಮಗೆ ಪವಿತ್ರವಾದ ಯಾತ್ರಾ ಸ್ಥಳವಾಗಿ ನಮಗೆ ಡೆವಲಪ್ಮೆಂಟ್ ಆಗಲಿಕ್ಕೆ ನಮಗೆ ಸಾಧ್ಯ ಇದೆ. ನದಿ ಬದಿಯಲ್ಲಿ ಒಂದು ಉತ್ತಮವಾದ ಒಂದು ಪ್ರವಾಸಿ ತಾಣವಾಗಿ ನಿರ್ಮಾಣ ಮಾಡಿದ ಅವಕಾಶ ನಮಗೆ ಇವತ್ತು ಸಿಕ್ಕಿದೆ. ಉತ್ತಮವಾದ ಎಲ್ಲ ಎಜುಕೇಷನ್ ಸಿಸ್ಟಮ್ ಕೂಡ ಇದೆ. ಅದಕ್ಕೆ ದೇವರು ನಮ್ಮ ಪ್ರದೇಶಕ್ಕೆ ಏನೆಲ್ಲ ಬೇಕು ಡೆವಲಪ್ಮೆಂಟಿಗೆ ಎಲ್ಲ ಕೂಡ ಇವತ್ತು ಕೊಟ್ಟಿದ್ದಾರೆ. ನಾವು ಜನರೆಲ್ಲ ಒಗ್ಗಟ್ಟಾಗಿದ್ದುಕೊಂಡು ಜನಸಾಮಾನ್ಯರಿಗೆ ಆಕರ್ಷಣೆಗೊಳಿಸಿ ಬಂದವರು ಅತ್ಯಂತ ಸಂತೋಷ ಹೋಗುವಂಥ ವಾತಾವರಣ ನಿರ್ಮಾಣ ಜವಾಬ್ದಾರಿ ಅದು ನಮ್ಮ ಇಡೀ ಉಳ್ಳಾಲ ಪ್ರದೇಶದ ಜವಾಬ್ದಾರಿ. ಅದಕ್ಕಾಗಿ ಎಲ್ಲ ಸಮಾಜದ, ಎಲ್ಲ ವರ್ಗದ, ಎಲ್ಲ ಒಂದು ಕೊಂಡಿಯಾಗಿ ನಮ್ಮ ನಮ್ಮ ಕೆಲಸ ನಾವು ಮಾಡುವಂಥ ಜವಾಬ್ದಾರಿ ನಾವು ಇವತ್ತು ಹಮ್ಮಿಕೊಳ್ಳುವಂಥ ಅವಕಾಶ ಇವತ್ತು ಆಗಬೇಕು. ಸೌಹಾರ್ದತ ಒಂದು ಸಮಾಜ ನಿರ್ಮಾಣ ಮಾಡೋದು MLA ಅಥವಾ MP ಅಥವಾ ಸರ್ಕಾರ ಅಲ್ಲ, ಪ್ರತಿ ಮನೆಯವರು ಕೂಡ ಸೇರಬೇಕು. ಪ್ರತಿ ಮನೆಯವರು ಕೂಡ ಕೈ ಜೋಡಿಸಿದಾಗ ಮಾತ್ರ ಇದು ಸಾಧ್ಯವಾಗ್ತದೆ. ನಾನು ಯಾವಾಗಲೂ ಮಿತ್ರರಿಗೆ ಹೇಳ್ತಾ ಇರ್ತೇನೆ, ನೀವು ಒಂದು ಕಡೆ ನಿಂತು ಅವನ ಪರವಾಗಿ ಮಾತಾಡಬೇಕಾದ್ರೆ ಏನು ಬೇಕಾದರೂ ಮಾತಾಡ್ಬೋದು, ಏನು ಕಡಿಮೆ ಇಲ್ಲ, ಹೇಗೆ ಬೇಕಾದರೂ ಮಾತಾಡ್ಬೋದು. ಇವನ ಪರವಾಗಿ ನಿಂತು ಮಾತಾಡಬೇಕಾ, ಏನು ಬೇಕಾದರೂ ಮಾತಾಡ, ಅದಕ್ಕೇನು ಕಡಿಮೆ ಇಲ್ಲ, ಹೇಗೆ ಬೇಕಾದ್ರೂ ಮಾತಾಡಿ. ಆದರೆ ನಮಗೆ ನೀವು ಬೇಕು, ನೀವು ಬೇಕು, ನಾವೆಲ್ಲ ಜೊತೆಯಲ್ಲಿ ಬೇಕು, ನಾವೆಲ್ಲ ಭಾರತೀಯರೆಂಬ ಒಂದು ಇಬ್ಬರನ್ನು ಕರ್ಕೊಂಡು ಮುಂದೆ ಹೋಗ್ತೀರಲ್ಲ, ಭಾಳ ಕಷ್ಟದ ಕೆಲಸ, ಅಷ್ಟು ಸುಲಭ ಇಲ್ಲ. ಎಷ್ಟೇ ಕಷ್ಟ ಆದರೂ ಕೂಡ ಒಟ್ಟಾಗಿ ತಗೊಂಡು ಹೋಗೋ ಜವಾಬ್ದಾರಿ ಅದು ನಮ್ಮ ನಿಮ್ಮೆಲ್ಲ ಜವಾಬ್ದಾರಿ ಆಗಿದೆ. ಆ ಜವಾಬ್ದಾರಿ ನಾವೆಲ್ಲ ವಹಿಸ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಈ ಒಂದು ಕಟ್ಟಡ ಭವಿಷ್ಯದಿನಲ್ಲಿ ಈ ಊರ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಪೂರಕವಾಗುವಂಥ ಅವಕಾಶ ಇವತ್ತಾಗಲಿ. ಇಡೀ ನಮ್ಮ ಜಿಲ್ಲೆಯ ಕೃಷಿಕರು ಇಲ್ಲಿಗೆ ಬರಲೇಬೇಕು, ಬರುವಂತೆಲ್ಲ ಬರಲೇಬೇಕಲ್ಲ, ಟೆಸ್ಟ್ ಆಗಲಿಕ್ಕೆ ಅಟ್ಲೀಸ್ಟ್ ಬರಲೇಬೇಕು. ಬರುವಾಗ ಪರೋಕ್ಷವಾಗಿ ಇವತ್ತು ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ನಾನು ಇವತ್ತು ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ದೇವರ ಹೆಸರು ನಾವು ಇದಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡಿಕೊಂಡು ಆದಷ್ಟು ಬೇಗ ಪೂರ್ಣಗೊಳ್ಳಿ ಅಂತ ಹೇಳಿಕೊಂಡು ನನ್ನ ಶುಭಾಶಯ ಸಲ್ಲಿಸ್ತೇನೆ. ನಮಸ್ಕಾರ.